Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಮಳೆ ಆಗ್ತಿರುವ ಕಾರಣಕ್ಕಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಈಗ ಪ್ರವಾಹದ ಆತಂಕ ಸಹಿತ ಸೃಷ್ಟಿಯಾಗಿರುತ್ತೆ. ಯಾಕಂದರೆ ಯಾದಗಿರಿ ಜಿಲ್ಲೆಯಲ್ಲಿ ಭೀಮಾ ಮತ್ತು ಕೃಷ್ಣಾ ನದಿ ಎರಡು ಹರಿದು ಹೋಗುತ್ತವೆ. ಈ ಎರಡು ನದಿಗಳಿಗೆ ಸಹಿತ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರುವಂಥ ಸಾಧ್ಯತೆ ಸಹಿತ ಇರುವಂಥದ್ದು. ಸದ್ಯ ಈಗ ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ಗುರುಸುಣಿಗೆ ಬಳಿ ಇರುವಂಥ ಭೀಮಾ ನದಿಯ ದಡದಲ್ಲಿದ್ದೀನಿ. ಈ ಒಂದು ಭೀಮಾ ನದಿ ಕೆಲ ದೃಶ್ಯವನ್ನು ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಈ ಒಂದು ಭೀಮಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವಂಥ ಬ್ರಿಡ್ಜ್ ಕಮ್ ಬ್ಯಾರೇಜ್ ಇದೆ. ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜಿಂದ ಸದ್ಯ ಮೂರು ಸಾವಿರ ಕ್ಯೂಸೆಕ್ಸ್ ನೀರನ್ನು ಈಗ ನದಿಗೆ ಹರಿಬಿಡಲಾಗಿದೆ. ಏನು ಕಳೆದ ಒಂದು ವಾರದ ಹಿಂದೆ ಅಷ್ಟೇ ಸಂಪೂರ್ಣವಾಗಿ ಈಗ ನದಿ ಸಂಪೂರ್ಣವಾಗಿ ಬರಿದಾಗಿತ್ತು. ನದಿಯಲ್ಲಿರುವಂಥ ದೊಡ್ಡ ದೊಡ್ಡ ಕಲ್ಲುಗಳು ಸಹಿತ ತೇಲಿ ಬಂದಿದ್ದು. ಆದರೆ ಈಗ ಪಶ್ಚಿಮ ಘಟ್ಟದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗ್ತಿರೋ ಕಾರಣಕ್ಕಾಗಿ ನದಿಗೆ ಸಹಿತ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಸಹಿತ ಹರಿದು ಬರ್ತದೆ. ಸದ್ಯ ಏನು ಕಲಬುರಗಿ ಜಿಲ್ಲೆಯ ಸೊನ್ನಾ ಬ್ಯಾರೇಜ್ ಇದೆ. ಸೊನ್ನಾ ಬ್ಯಾರೇಜಿಂದ ನಾಳೆ ಅಥವಾ ನಾಡಿದ್ದು ಮೂವತ್ತು ಸಾವಿರ ಕ್ಯೂಸೆಕ್ನಷ್ಟು ನೀರನ್ನು ಹರಿಬಿಡುವಂಥ ಸಾಧ್ಯತೆ. ಹೀಗಾಗಿ ನದಿಯ ಈ ಒಂದು ಬ್ರಿಡ್ಜ್ ಬ್ಯಾರೇಜ್ನಲ್ಲಿ ಹಿಮ್ ಹಿನ್ನೀರೇನಿದೆ, ಆ ಒಂದು ಹಿನ್ನೀರನ್ನು ಖಾಲಿ ಮಾಡುವಂಥ ಪ್ರಯತ್ನವನ್ನು ಅಧಿಕಾರಿಗಳು ಮಾಡ್ತಿದ್ದಾರೆ. ಸದ್ಯ ಈ ಒಂದು ಬ್ಯಾರೇಜ್ನ ಒಂದು ಗೇಟ್ ಮೂಲಕ ನಿರಂತರವಾಗಿ ನೀರನ್ನು ಹರಿಬಿಡುವಂಥ ಕೆಲಸ ಕೂಡ ಈಗ ಮಾಡ್ತಿದ್ದಾರೆ. ಸದ್ಯ ಈ ಒಂದು ನದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಬಂದಿದ್ರೆ ನದಿಯ ದಡದಲ್ಲಿ ಇರುವಂಥ ಗ್ರಾಮಸ್ಥರಿಗೆ ಪ್ರವಾಹದ ಆತಂಕ ಸಹಿತ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಯಾಕಂದರೆ ನದಿಯ ಎಡಭಾಗದಲ್ಲಿ ಯಾದಗಿರಿ ತಾಲೂಕಿನ ಹತ್ತಾರು ಹಳ್ಳಿಗಳು ಬಂದರೆ ಯಾದ ನದಿಯ ಬಲಭಾಗದಲ್ಲಿ ವಡಗೇರ ತಾಲೂಕಿನ ಹತ್ತಾರು ಹಳ್ಳಿಗಳು ಬರ್ತವೆ. ಸೊ ಹೀಗಾಗಿ ಈಗಾಗಲೇ ಏನು ಯಾದಗಿರಿ ಯಾದಗಿರಿ ಗ್ರಾಮಾಂತರ ಆಗಿರ್ಬೋದು, ಜೊತೆಗೆ ವಡಗೇರ ತಾಲೂಕಿನ ವಡಗೇರ ಪೊಲೀಸ್ ಠಾಣೆಯ ಪೊಲೀಸರಿಂದ ಏನು ನದಿ ದಡದ ಗ್ರಾಮಸ್ಥರಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ ಕೂಡ ಆಗುತ್ತೆ. ಏನು ಕಳೆದ ಎರಡು ದಿನಗಳಿಂದ ಡಂಗೂರು ಸಾರಿಸುವ ಮೂಲಕ ಜೊತೆಗೆ ಅನೌನ್ಸ್ಮೆಂಟ್ ಮಾಡೋ ಅನೌನ್ಸ್ಮೆಂಟ್ ಮಾಡುವ ಮೂಲಕ ನದಿ ದ ನದಿ ದಡಕ್ಕೆ ಹೋಗದಂತೆ ಎಚ್ಚರಿಕೆ ಸಹಿತ ನೀಡ್ತಿದ್ದಾರೆ. ಯಾಕಂದರೆ ಜನ ಆಗಿರ್ಬೋದು, ಜಾನುವಾರುಗಳು ಸಹಿತ ಯಾವುದೇ ಕಾರಣಕ್ಕೂ ನದಿ ದಡಕ್ಕೆ ಹೋಗಬಾರ್ದು ಅಂತೇಳಿ ಈಗಾಗಲೇ ಜಿಲ್ಲಾಡಳಿತ ಕೂಡ ಎಚ್ಚರಿಕೆ ಕೊಟ್ಟಿದೆ. ಜೊತೆಗೆ ಪೊಲೀಸರು ಸಹಿತ ಅನೌನ್ಸ್ಮೆಂಟ್ ಮತ್ತು ಡಂಗೂರು ಬಾರಿಸುವ ಮೂಲಕ ಜಾಗೃತಿ ಮೂಡಿಸುವ ಕೆಲಸ ಕೂಡ ಮಾಡ್ತಿದ್ದಾರೆ. ಯಾಕಂದರೆ ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಪ್ರಮಾಣದ ಮಳೆ ಆಗ್ತಿದೆ, ಜೊತೆಗೆ ಪಶ್ಚಿಮ ಘಟ್ಟದಲ್ಲಿ ಸಹಿತ ಹೆಚ್ಚಿನ ಮಳೆ ಆಗ್ತಿರೋ ಕಾರಣಕ್ಕಾಗಿ ನದಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರುವಂಥ ಸಾಧ್ಯತೆ ಸಹಿತ ಇರುವಂಥದ್ದು. ಜೊತೆಗೆ ಈಗಾಗಲೇ ನದಿ ದಡಕ್ಕೆ ಯಾರು ಹೋಗಬಾರ್ದು ಅಂತೇಳಿ ಜಿಲ್ಲಾಡಳಿತ ಸೂಚನೆ ಕೊಟ್ಟರು ಸಹಿತ ನದಿ ದಡದಲ್ಲಿ ಕೆಲ ಯುವಕರು ಹುಚ್ಚಾಟ ಮೆರೆಯುವಂಥ ಪ್ರಯತ್ನ ಕೂಡ ಮಾಡ್ತಾರೆ. ಯಾಕಂದರೆ ನದಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬರುತ್ತಿರೋ ಕಾರಣಕ್ಕಾಗಿ ಯುವಕರು ಏನು ಮೀನು ಹಿಡಿಯುವಂಥ ಕೆಲಸ ಕೂಡ ಮಾಡ್ತಿರುವಂಥದ್ದು. ನದಿಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬರುತ್ತೆ, ಯಾರು ಕೂಡ ನದಿ ದಡಕ್ಕೆ ಹೋಗಬಾರ್ದು ಅಂತೇಳಿ ಎಚ್ಚರಿಕೆ ಕೊಟ್ಟರು ಸಹಿತ ಯುವಕರು ಹುಚ್ಚಾಟ ಮೆರೆತಿದ್ದಾರೆ. ಸಾಕಷ್ಟು ಜನ ಯುವಕರು ಮೀನು ಹಿಡಿಯೋಕ್ಕೆ ಸಹಿತ ಬಂದಿರೋದು, ಜೊತೆಗೆ ಕೆಲವೊಂದಿಷ್ಟು ಯುವಕರು ನದಿಯಲ್ಲಿ ಈಜಾಡೋಕೆ ಸಹಿತ ಬಂದಿರುತ್ತದೆ. ನೋಡ್ಬೋದು, ಬ್ಯಾರೇಜ್ ಮೇಲೆ ಕೂತ್ಕೊಂಡು ಮೀನು ಹಿಡಿಯುವಂಥ ಕೆಲಸ ಕೂಡ ಮಾಡ್ತಿದ್ದಾರೆ. ಜೊತೆಗೆ ನದಿಯ ದಡದಲ್ಲಿ ಕೂತ್ಕೊಂಡು ಸಹಿತ ಮೀನು ಹಿಡಿಯುವಂಥ ಪ್ರಯತ್ನ ಕೂಡ ಯುವಕರು ಮಾಡ್ತಿರೋದು. ಸದ್ಯ ಪಶ್ಚಿಮ ಘಟ್ಟದಲ್ಲಿ ಸಾಕಷ್ಟು ಮಳೆ ಆಗ್ತಿರೋ ಕಾರಣಕ್ಕಾಗಿ ಭೀಮಾ ನದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಹರಿಬಿಡುವಂಥ ಸಾಧ್ಯತೆ ಇದೆ. ಹೀಗಾಗಿ ಜಿಲ್ಲಾಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆ ಸಹಿತ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಿದೆ. ಜೊತೆಗೆ ಜನ ಜಾನುವಾರುಗಳು ನದಿ ದಡಕ್ಕೆ ನೀರು ಕುಡಿಸುವಂಥ ಪ್ರಯತ್ನಕ್ಕಾಗಿರ್ಬೋದು, ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ನದಿ ದಡಕ್ಕೆ ಹೋಗದಂತೆ ಎಚ್ಚರಿಕೆ ಕೂಡ ಕೊಡುವಂಥ ಕೆಲಸ ಕೂಡ ಮಾಡ್ತಿದೆ. ಕ್ಯಾಮರಾಮನ್ ಶಿವಶಂಕರ್ ಜೊತೆ ಅಮೀನ್, ಟಿವಿ ನೈನ್, ಯಾದಗಿರಿ.